ಬಳ್ಳಾರಿ ನಗರದ ಮಹಾನಗರ ಪಾಲಿಕೆಯ ಕಚೇರಿಯಲ್ಲಿ ಇದೇ ಗುರುವಾರ ಬೆಳಿಗ್ಗೆ ಸ್ಥಾಯಿ ಸಮಿತಿ ಅಧ್ಯಕ್ಷರುಗಳಾಗಿ ಅಧಿಕಾರವನ್ನು ಸ್ವೀಕರಿಸಿದ್ದರು. ಮಹಾನಗರ ಪಾಲಿಕೆಯ ಕಚೇರಿಯಲ್ಲಿ ಸಾರ್ವಜನಿಕ ಆರೋಗ್ಯ, ಶಿಕ್ಷಣ ಮತ್ತು ಸಾಮಾಜಿಕ ನ್ಯಾಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಎಂ ಕೆ ಪದ್ಮರೋಜ್ ವಿವೇಕ್ ಅವರು ಹಾಗೂ ಲೆಕ್ಕಪತ್ರ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಕೆ ಈರಮ್ಮ ಸೂರಿಯವರು ಮತ್ತು ನಗರ ಯೋಜನಾ ಮತ್ತು ಅಭಿವೃದ್ಧಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಎಸ್ ಸುರೇಖಾ ಮಲ್ಲನಗೌಡ ಅವರು ಮಹಾನಗರ ಪಾಲಿಕೆಯಲ್ಲಿ ಮೂರು ಜನ ಸದಸ್ಯರು ಅಧಿಕಾರವನ್ನು ಸ್ವೀಕರಿಸಿದರು. ಇದೇ ವೇಳೆ ಅಧಿಕಾರ ಸ್ವೀಕರಿಸಿದ ಅಧ್ಯಕ್ಷರುಗಳು ಮಾತನಾಡಿ, ನಮ್ಮನ್ನು ಅಧ್ಯಕ್ಷರಾಗಿ ಆಯ್ಕೆಯಾಗಲು ಸಹಕರಿಸಿದಂತಹ ಎಲ್ಲ ಸದಸ್ಯರಿಗೆ ಮತ್ತು ಪ್ರಮುಖ ನಾಯಕರಿಗೆ ಅಭಿನಂದನೆಗಳನ್ನು ತಿಳಿಸಿ ನಗರದ ಅಭಿವೃದ್ಧಿಯ ಬಗ್ಗೆ ಮಾತನಾಡಿದ್ದು ಹೀಗೆ. Bureau report Hemanth Raj, Surya news Kannada, Ballari.
ಎಲ್ಲರಿಗೂ ನಮಸ್ತೆ. ಇಷ್ಟು ದೊಡ್ಡ ನನಗೆ ಒಂದು ಆ, ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಶಾಸಕರವರಿಗೆ ನಾಗೇಂದ್ರನ್ ಸರ್ ಅವ್ರಿಗೆ, M L A Bharat Reddy sir ಅವ್ರಿಗೆ, ಆ, ಸೈಯದ್ ನಾಸಿರ್ ಹುಸೇನ್ ಅವರಿಗೆ ಎಲ್ಲರಿಗೂ ಅಭಿನಂದನೆ ಹೇಳ್ಕೊತಾ ಇದ್ದೀನಿ. ಆ, ಸದಸ್ಯರವರಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ಕೊತಾ ಇದ್ದೀನಿ.
ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಉಪಮುಖ್ಯಮಂತ್ರಿಯಾದ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ಕಾರ್ಪೊರೇಷನ್ ಸದಸ್ಯರಾಗಲಿ, ಮೇಯರ್ ಆಗಲಿ, ನಾ ಮುಲ್ಲಂಗಿ ನಂದೀಶ್ ಆಗಲಿ, ನಮ್ಮ ಶಾಸಕರು, ಜನಪ್ರಿಯ ಶಾಸಕರಾದ ನಾರಾ ಭರತ್ ರೆಡ್ಡಿ, ಜನಪ್ರಿಯ ಶಾಸಕರಾದ ನಾಗೇಂದ್ರಣ್ಣ ಅವರು, ಸಚಿವರು, ಶಾಸಕರಾಗಲಿ, ನಮ್ಮ ಜನಪ್ರಿಯ ನಾಯಕರು ಅವರು ಯಾವಾಗಲೇ ಆಗಲಿ, ಅವರ ಒಂದು ಬೆಳವಣಿಗೆಯಿಂದ ನಮಗೆ ಇವತ್ತು ಒಂದು ಹುದ್ದೆ ಕೊಟ್ಟಿದ್ದಾರೆ. ಅದು ನಮ್ಗೆ ಏನು ಅವಕಾಶ ಕೊಟ್ಟಿದ್ರಲ್ಲ, ನಾವು ನಂಬಿಕೆ ಇಟ್ಕೋತೀವಿ. ನಂಬ್ಕಣ ಒಮ್ಮೆ ಮಾಡಂಗಿಲ್ಲ. ಏನಿದೆ ನಮ್ಮ ಹುದ್ದೆಯಲ್ಲಿ ಏನು ಮಾಡಬೇಕು ಎಲ್ಲ ನಾವು ಮಾಡ್ತೀವಿ ಅಂತೇಳಿ ಎಲ್ಲರಿಗೂ ಧನ್ಯವಾದಗಳು.
ನಮ್ಮ ಸ್ನೇಹಿತರು ಮತ್ತು ಯುವ ಯೂತ್ ಕಾಂಗ್ರೆಸ್ಸಿಂದ ಏನು ಪಕ್ಷವನ್ನು ಕಟ್ಟಿ ಇವತ್ತು ಎರಡು ಸಾರಿ ಪಾಲಿಕೆ ಸದಸ್ಯರಾಗಿ ಅವರಿಗೆ ಈ ಹುದ್ದೆ ಯಾವತ್ತೂ ಸಿಗಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಗೊತ್ತಲ್ಲ, ನಾವು ಪಕ್ಷಕ್ಕೆ ಸಿದ್ಧಾಂತ ನಾವು ಬಟ್ ಪಕ್ಷ ನಂಬ್ಕೊಂಡಿದ್ದು. ಆದರೂ ಹಿರಿಯರು, ಹೈಕಮಾಂಡ್ನವರು ನಮ್ಮ ಸಹೋದರಿ ಪದ್ಮಾವತಿ ಅವರಿಗೆ ಇವತ್ತು ಆರೋಗ್ಯ ಸಹಾಯ ಸಮಿತಿ ಕೊಟ್ಟಿದ್ದಾರೆ. ನಾನು ಈ ಸಮಿತಿಯಲ್ಲಿ ಸದಸ್ಯನಾಗಿದ್ದೇನೆ. ಮುಂದಿನ ದಿನಮಾನದಲ್ಲಿ ಬಳ್ಳಾರಿಗೆ ಸ್ವಚ್ಛ ಮತ್ತು ಆ, ಆಡಳಿತ ವಿಷಯದಲ್ಲಿ ಅವ್ರಿಗೆ ತುಂಬ ಹೃದಯ ಸಹಕಾರ ಕೊಟ್ಟು.
ಮೊಟ್ಟ ಮೊದಲನೇದಾಗಿ ನಮ್ಮ ಭಾರತ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಯಾದ ಶ್ರೀಯುತ ನರೇಂದ್ರ ಮೋದಿಜಿ ಅವರ ಆಶೀರ್ವಾದ ಮತ್ತು ಅವ್ರ ಜೊತೆಗೆ ನಮ್ಮ ವಾಜಪೇಯಿ ಅವರು, ಎಲ್ ಕೆ ಅಡ್ವಾಣಿ ಅವರು, ಆಮೇಲೆ ನನ್ನ ನಮ್ಮ ತಂದೆಯವರ ಆಶೀರ್ವಾದ ಭಾಳ. ಯಾಕಂದ್ರೆ ನಮ್ಮ ತಂದೆಯವರು ನೈನ್ಟೀನ್ ಏಯ್ಟಿ ಫೋರ್ನಲ್ಲಿ state B J P general secretary ಇದ್ದರು. ಆಮೇಲೆ ಮೊನ್ನೆ ಜನ್ ಎಮರ್ಜೆನ್ಸಿಯಲ್ಲಿ ಕೂಡ ನಮ್ಮ ತಂದೆಯವರು ಹದಿನೆಂಟು ತಿಂಗಳ ಜೈಲಿಗೆ ಹೋಗಿದ್ರು. ನಮ್ಮ ತಂದೆ ಆಶೀ ತಾಯಿ ಆಶೀರ್ವಾದದಿಂದ ನಮ್ಮ ಮೇಲೆ ಭಾಳ ಇದೆ. ಅದೇ ನಮ್ಮ ಇಲ್ಲಿ ನಮ್ಮ ಮದುವೆ ಆದ್ಮೇಲೆ ಗಂಡನ ಮನೆಯಲ್ಲಿ ಕೂಡ ಎಲ್ಲರದ್ದು, ನಮ್ಮ ಮಾವರ್ದು, ಅತ್ತೆ ಮಾವರ್ದು, ಮತ್ತೆ ಗಂಡಂದು, ಮಾವಂದ್ರದ್ದು, ಎಲ್ಲರದ್ದು ಸಪೋರ್ಟ್ ನನ್ನ ಮೇಲೆ ಇದೆ. ಅದಕ್ಕಾಗಿ ನಾವು ನಾಲ್ಕು ಸಲ ಆರ್ಸ್ ಬರಕ ಸಾಧ್ಯ ಆಯಿತು. ಅದೇ ರೀತಿ ನಮ್ಮ ಬಳ್ಳಾರಿಯಲ್ಲಿ ಸ- ಶ್ರೀರಾಮುಲು ಅಣ್ಣವರು, ಸೋಮಶೇಖರ ರೆಡ್ಡಿ ಅಣ್ಣವರು, ಆಮೇಲೆ ಸತೀಶ್ ಅಣ್ಣವರು, ಮತ್ತೆ ಎಲ್ಲಾ ಜಿಲ್ಲಾ ಅಧ್ಯಕ್ಷರು, ಎಲ್ಲಾ ಮಹಾನಗರ ಪಾಲಿಕೆ ಸದಸ್ಯರು, ಆಮೇಲೆ ಇಪ್ಪತ್ತೊಂದನೇ ವಾರ್ಡ್ನಿಂದ ನಾವು ನಾಲ್ಕನೇ ಸಲ ಆಯ್ತು ಇದು ಗೆಲ್ಲಕತ್ತಿ. ಅದಕ್ಕೆಲ್ಲ ಕಾರಣ ನಮ್ಮ ವಾರ್ಡಿನ ಜನತೆ ಅವರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರೋದ್ರಿಂದ ನಾವು ಆರ್ಸ್ ಬಂದಿವಿ. ಸದಾ ನಮ್ಮನ್ನು ಆರ್ಸ್ ಕಳಿಸೋದಂತೆ ನಾವು ಅವ್ರ ಜೊತೆಗೆ ಸ್ಪಂದನೆ ಇರೋದ್ರಿಂದ ಎನಿ ಟೈಮ್ ಯಾವಾಗಲೇ ಏನೇ ಬೇಕಂತ ಕೆಲಸ ಕೇಳಿದ್ರು ಆ ಕೆಲಸಕ್ಕೆ ನಾವು ಸ್ಪಂದನೆ ಮಾಡೋದ್ರಿಂದ ನಾವು ಆರ್ಸ್ ಬರೋಕೆ ಇಲ್ಲಿ ತನಕ ಸಾಧ್ಯ ಆಯ್ತು. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಮ್ಮನ್ನು ನಾಲ್ಕು ಸಲ ಆರ್ಸ್ ಕಳ್ಸೋಣ ಅವ್ರಿಗೆ ನಾನು ಹೃದಯ ತುಂಬ ನಮಸ್ಕಾರಗಳನ್ನು ತಿಳಿಸ್ತೀನಿ. ಆಮೇಲೆ ಇವಾಗ ಕೂಡ ನಾವು ಇಲ್ಲಿ ಎಲ್ಲಾ ಮಹಾನಗರ ಪಾಲಿಕೆ ಸದಸ್ಯರು ಪಕ್ಷಾತೀತವಾಗಿ, ಕಾಂಗ್ರೆಸ್ನವ್ರು ಇರ್ಬೋದು, ಬಿಜೆಪಿಯವರು ಇರ್ಬೋದು, ಎಲ್ಲರೂ ಸೇರಿ ಮೇಯರು, ಉಪ ಮೇಯರು, ಆಮೇಲೆ ಎಲ್ಲ ಎಮ್ ಎಲ್ ಎಗಳು, ಆಮೇಲೆ ಎಲ್ಲ ಈ ಮಹಾನಗರ ಪಾಲಿಕೆ ಕುಟುಂಬದವರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಒಂದು ಒಳ್ಳೆ ಕೆಲಸಗಳನ್ನು ಮಾಡಿ ಬಳ್ಳಾರಿಗೆ ಒಂದು ಒಳ್ಳೆ ಹೆಸರು ತರಬೇಕು.
ಹೆಸರು ಈರಮ್ಮ ಸುರೇಂದ್ರ ಅಂತ, ಸೆಕೆಂಡ್ ವಾರ್ಡ್ ಕಾರ್ಪೊರೇಟರ್. ನಮಗೆ ಲೆಕ್ಕಪತ್ರ ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನಾಗಿ ನಮ್ಮ ಮಹಾನಗರ ಪಾಲಿಕೆ ಸದಸ್ಯರು ಎಲ್ಲರೂ ಕೂಡ ಆ, ಸಹಕಾರ ಮಾಡಿದ್ದಾರೆ. ಎಲ್ಲ ನಮ್ಮ ಶಾಸಕರು ಕೂಡ ಎಲ್ಲರಿಗೂ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಮುಂದಿನ ಕೆಲಸಗಳನ್ನ ಎಲ್ಲ ಒಳ್ಳೇದಾಗ್ಬೇಕಂತ ಮಾಜಿ ಶಾಸಕರಾದ ನಮ್ಮ ಸೋಮಶೇಖರ್ ಸರ್ ಅವರು ನಮಗೆ ಬಹಳಷ್ಟು ಸಪೋರ್ಟ್ ಮಾಡಿದ್ದಾರೆ. ಸತೀಶ್ ಸರ್ ಅವರು, ನಮ್ಮ ಶ್ರೀರಾಮ್ ಸರ್ ಅವರು ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ಜನಗಳು ನಮಗೆ ಬಹಳಷ್ಟು ಸಹಾಯ ಮಾಡಿದ್ದಾರೆ. ಅವರು ಇವತ್ತು ನಮಗೆ ಮಾಡಿದ್ದಕ್ಕೆ, ಆಯ್ಕೆ ಆಗಿದ್ದಕ್ಕೆ ನಾನು ಇವತ್ತು ಈ ಸ್ಥಾನದಲ್ಲಿ ಇದ್ದೇನೆ. ಅದೇ ರೀತಿ ನಾವು ಎಲ್ಲ ಏನು ಕೆಲಸ ಇದೆ ಅವರು ಮಾಡಿಕೊಳ್ಳೋ ಜವಾಬ್ದಾರಿ ನನ್ನದೈತೆ. ಜೊತೆಗೆ ಕೂಡ ನಾನು ಕೂಡ ಅಭಿವೃದ್ಧಿ, ನಗರ ಅಭಿವೃದ್ಧಿಗೆ ಕೈ ಜೋಡಿಸ್ತೇನೆ.